ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಬ್ಬೊಬ್ರು ಮಾತಾಡ್ಕೊಂತ ಇರ್ತಾರೆ, ನಾನು ಅಷ್ಟೊಂದು ಯಾತ್ರೆಗಳಿಗೆ ಹೋಗಿದ್ದೆ, ತೀರ್ಥಕ್ಷೇತ್ರಗಳಿಗೆ ಹೋಗಿದ್ದೆ, 12 ಜ್ಯೋತಿರ್ಲಿಂಗದಲ್ಲಿ 6 ನೋಡ್ದೆ, 10 ನೋಡ್ದೆ, 11 ನೋಡ್ದೆ, ಇನ್ನೊಂದು ನೋಡ್ಬೇಕು, ನನ್ನ ಜೀವನ ಸಾರ್ಥಕ ಆಗ್ಬಿಡುತ್ತೆ, ನಾ ಎಷ್ಟೋ ಪುಣ್ಯ ಮಾಡಿದೀನಿ ಈ ತರ ತೀರ್ಥಯಾತ್ರೆ ಮಾಡೋದಕ್ಕೆ, ಆ ಕ್ಷೇತ್ರಗಳನ್ನು ದರ್ಶನ ಮಾಡಿದೀನಿ, ಕಾಶಿಗೆ ಹೋಗಿದ್ದೆ, ಗಂಗೆಲ್ ಸ್ನಾನ ಮಾಡಿದ್ದೆ, ಇನ್ ರಾಮೇಶ್ವರಕ್ಕೆ ಹೋಗ್ಬೇಕು, ಅಥವಾ ಚಾರ್ಧಾಮ್ ಯಾತ್ರೆ ಮಾಡಿದ್ದೆ, ಮಾನಸ ಗಂಗೋತ್ರಿಗೆ ಹೋಗಿದ್ದೆ, ವೈಷ್ಣೋ ದೇವಿಗೆ ಹೋಗಿದ್ದೀನಿ, ಈ ತರ ಎಷ್ಟೋ ಅಥವಾ ಭಾರತದಲ್ಲಿರ್ತಕ್ಕಂಥ ಎಲ್ಲ ಪುಣ್ಯಕ್ಷೇತ್ರಗಳನ್ನ ನೋಡಿದೀನಿ, ಇನ್ನೊಂದು ನೋಡ್ಬಿಟ್ರೆ ನನ್ನ ಜೀವನ ಸಾರ್ಥಕ ಆಗುತ್ತೆ, ನನ್ಗೆ ಮೋಕ್ಷ ಸಿಕ್ಬಿಡುತ್ತೆ, ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಕೊಳ್ತಾ ಇರ್ತಾರೆ. ಅನ್ಕೊಂಡು ಆದ್ಮೇಲೆ ಇನ್ನೊಂದು ಮಾಡೋದ್ರಲ್ಲಿ ಏನ್ ಕಲ್ತ್ರು, ಇನ್ನೊಂದು ಮಾಡ್ಬಿಟ್ರೆ ಏನ್ ಪುಣ್ಯ ಬಂದ್ಬಿಡುತ್ತೆ. ಇವಾಗ ಎಷ್ಟೊಂದು ಮಾಡಿದ್ಮೇಲೆ ಏನ್ ಕಲ್ತ್ರು, ಏನ್ ಒಳ್ಳೇದಾಯ್ತು, ಏನ್ ಬದಲಾದ್ರು ನೋಡಿ. ಜೀವನದಲ್ಲಿ ಬದಲಾಗಬೇಕು, ನಾವು ಏನೋ ಒಂದು ಮಾಡ್ಬೇಕು. ಈಗ ದೇಶ ಸುತ್ತಬೇಕು, ಕೋಶ ಓದ್ಬೇಕು ಅಂತಾರೆ. ಯಾತಕ್ಕೆ? ನಮ್ಮಲ್ಲಿ ಬದಲಾವಣೆ ಬರಬೇಕು ಅಂತ, ಅನುಭವ ಪಡ್ಕೊಳ್ಬೇಕು, ಜ್ಞಾನಿಗಳಾಗ್ಬೇಕು, ಬುದ್ಧಿವಂತರಾಗ್ಬೇಕು, ಎಲ್ಲವನ್ನ ಕಲ್ತು ನಾಲ್ಕಾರು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ನಮ್ಮಲ್ಲಿ ನಾವು ಪರಿವರ್ತನೆ ಮಾಡ್ಕೊಳ್ಬೇಕು. ಇದೆಲ್ಲ ಆಗ್ಲಿಲ್ಲ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಕೋಪ ಕಡಿಮೆ ಆಗ್ಲಿಲ್ಲ, ಅಸೂಯೆ ಕಡಿಮೆ ಆಗ್ಲಿಲ್ಲ, ದ್ವೇಷ ಕ್ರೋಧ ಕಡಿಮೆ ಆಗ್ಲಿಲ್ಲ, ಸುಳ್ಳು ಹೇಳೋದು ಮೋಸ ಮಾಡೋದು ಕಡಿಮೆ ಆಗ್ಲಿಲ್ಲ, ಅಹಂಕಾರ ಪಟ್ಕೊಳ್ಳೋದು ಕಡಿಮೆ ಆಗ್ಲಿಲ್ಲ, ಯಾವುದರ ಒಂದು ಪೂರ್ಣ ಅರಿವು ತಿಳ್ಕೊಂಡಿಲ್ಲ, ಜ್ಞಾನ ಪಡ್ಕೊಂಡಿಲ್ಲ, ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಕ್ ಆಗ್ತಿಲ್ಲ, ನಮಗ್ ಸ್ವತಃ ನಾವೇ ಆರೋಗ್ಯವಾಗಿ ಇಟ್ಕೊಳ್ಳೋದಾಗ್ಲಿ, ನಾವು ಆರೋಗ್ಯ ಚೆನ್ನಾಗಿರೋದಾಗ್ಲಿ, ನಗನಗ್ತಾ ಸಂತೋಷವಾಗಿ ಸಮಾಧಾನವಾಗಿರೋದು ಕಲ್ತ್ಕೊಂಡಿಲ್ಲ ಅಂದ್ರೆ ಎಷ್ಟು ಯಾತ್ರೆ ಮಾಡಿದ್ರೇನು, ಎಷ್ಟು ಕ್ಷೇತ್ರಗಳನ್ನ ದರ್ಶನ ಮಾಡಿದ್ರೇನು, ಏನ್ ಪುಣ್ಯ ಬಂತು. ಎಷ್ಟೊಂದ್ ಜನ ಅಂತಾರೆ, ಎಲ್ಲ ಪಾಪ ಕರ್ಮಗಳು ಗಂಗಾ ನದಿನಲ್ಲಿ ಸ್ನಾನ ಮಾಡ್ಬಿಟ್ರೆ, ಮಿಂದೆ ಎದ್ದು ಬಿಟ್ರೆ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಆ ಕಾಶಿಗೆ ಹೋದ್ರೆ ಏನಾದ್ರೂ ಒಂದು ಇಷ್ಟವಾದದನ್ನು ಬಿಟ್ಟು ಬರ್ಬೇಕು ಅಂತ ಹೇಳ್ತಾರೆ. ತರಕಾರಿನೋ ಹಣ್ಣುಗಳನ್ನು ಸಿಹಿಯನ್ನು ಬಿಟ್ಟು ಬರ್ತಾರೆ ತುಂಬಾ ಜನ. ನನಗೆ ಆಶ್ಚರ್ಯ ಆಗುತ್ತೆ. ತರಕಾರಿ ಹಣ್ಣನ್ನ ಬಿಡೋದಲ್ಲ, ನಮ್ಮಲ್ಲಿರ್ತಕ್ಕಂಥ ಕೋಪ ಕ್ರೋಧವನ್ನ ಅಲ್ಲಿ ಬಿಟ್ಟು ಬಂದು ಬಿಡ್ಬೇಕು. ಇನ್ನು ಜೀವನ ಪರ್ಯಂತ ನಾವ್ ಅದ್ರ ಕಡೆ ತಿರುಗಿ ನೋಡ, ಆ ತರದ ಯೋಚನೆನೇ ಬರಬಾರ್ದು. ಅದು ಪರಮಾತ್ಮ ಕೇಳಿರ್ತಕ್ಕಂಥದ್ದು, ಅದನ್ನ ಅಲ್ಲಿ ಬಲಿ ಕೊಡ್ಬೇಕು, ಅಲ್ಲಿ ಅದು ಶುದ್ಧವಾಗ್ಬೇಕು. ತೀರ್ಥಕ್ಷೇತ್ರಗಳಲ್ಲಿ ನದಿ ಸ್ನಾನಗಳನ್ನ ಮಾಡಿದಾಗ ಗಂಗಾ ಮಾತೆಗೆ ಹೇಳ್ಬೇಕು, ನಮ್ಮಲ್ಲಿರ್ತಕ್ಕಂಥ ಕ್ರೋಧವನ್ನ ಕೋಪವನ್ನ ನಿನ್ನ ಮಡಿಲಿಗೆ ಹಾಕೊಂಡ್ಬಿಡು, ನಮ್ಮಲ್ಲಿರ್ತಕ್ಕಂಥ ಹುಚ್ಚುತನವನ್ನ, ಕೆಟ್ಟತನವನ್ನ, ಸುಳ್ಳು ಹೇಳ್ತಕ್ಕಂಥದನ್ನ, ಅಸೂಯೆ ಪಡ್ತಕ್ಕಂಥದನ್ನ, ಅಸಹ್ಯ ಪಡ್ತಕ್ಕಂಥದನ್ನ, ಅದೆಲ್ಲ ಕಲ್ಮಶಗಳನ್ನ ನೀನು ತೊಳೆದು ಬಿಸಾಕು. ನನ್ನ ಮನಸ್ಸನ್ನ ಶುದ್ಧ ಮಾಡು, ದೇಹದ ಜೊತೆಗೆ ಮನಸ್ಸನ್ನ ಆತ್ಮವನ್ನ ಶುದ್ಧ ಮಾಡು, ಪರಿಪಕ್ವವಾದ ಒಂದು ಮನಸ್ಸನ್ನ ಆಲೋಚನೆಯನ್ನ ಕೊಡು. ಇಲ್ಲಿಂದ ಹೋದ ಮೇಲೆ ನಾನು ಎಲ್ಲರ ಜೊತೆ ಒಟ್ಟಾಗಿ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನಾನು ಯಾರ ಮುಂದೆ ನಾವು ಹೋದ್ರೆ ಅವ್ರ ಮುಖದಲ್ಲಿ ನಗು ಬರಬೇಕು, ನಾವು ಮಾತಾಡ್ತಾ ಇದ್ರೆ ಅವ್ರಿಗೆ ಒಳ್ಳೇದಾಗ್ಬೇಕು. ಆ ರೀತಿ ನಮ್ಮನ್ನ ಹರಸಿ ಅಂತ ಗಂಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಅಥವಾ ನಾವು ಹೋದ ಪುಣ್ಯ ಕ್ಷೇತ್ರಗಳಲ್ಲಿ ಕೂತು ಈ ರೀತಿ ನಮ್ಮನ್ನ ನಾವು ಅವಲೋಕನ ಮಾಡ್ಕೊಳ್ಬೇಕು, ಸರಿ ಮಾಡ್ಕೊಳ್ಬೇಕು, ಬದಲಾಯಿಸಿ ಅಂತ ಪ್ರಾರ್ಥನೆಯನ್ನ ಮಾಡ್ಬೇಕು. ಎಷ್ಟೊಂದು ಕಷ್ಟಪಟ್ಟು ಫ್ಲೈಟ್ ಹತ್ಕೊಂಡು, ಟ್ರೈನ್ ಹತ್ಕೊಂಡು, ಕಾರ್ ಹತ್ಕೊಂಡು ತೀರ್ಥಕ್ಷೇತ್ರಗಳಿಗೆ ಎದ್ದು ಬಿದ್ದು ಓಡ್ತಾ ಇರ್ತಾರೆ. ಈಗ್ಲಂತೂ ತುಂಬಾ ಸುಲಭ ಯಾತ್ರೆಗಳನ್ನ ಮಾಡೋದು, ಅಷ್ಟೊಂದು ಸೌಕರ್ಯಗಳಿದೆ ಇವಾಗ. ಆದ್ರೆ ಹೋಗು ಬಂದ ಮೇಲೆ ಮತ್ತೆ ಮಾರನೇ ದಿವಸ ಅದೇ ಗೋಳಾಟ, ಅದೇ ಕಿರ್ಚಾಟ, ಅದೇ ಬೇಜಾರು, ಅದೇ ಅಸಹನೆ.
ನಾವು ಅಂತ ಕಡೆ ಎಲ್ಲ ಹೋಗಿ ಬಂದ್ವಿ. ಈಗ ನೋಡಿ, ಕಾಶಿಗೆ ಹೋಗಿ ಬಂದ್ಮೇಲೆ ಕಾಶಿ ಸಮಾರಾಧನೆ ಅಂತ ಮಾಡ್ತಾರೆ, ಎಲ್ಲರನ್ನ ಕರೆದು ಮಾಡ್ತಾರೆ. ಆದ್ರೆ ಬದಲಾಗಿದ್ದೇನು? ತೀರ್ಥ ಹಂಚ್ತಾರೆ, ಪ್ರಸಾದ ಹಂಚ್ತಾರೆ, ಅವರಲ್ಲಿ ಬದಲಾವಣೆನೇ ಇರೋದಿಲ್ಲ. ಅದೇ ಅಹಂಕಾರ, ಅದೇ ದರ್ಪ, ಅದೇ ನಾನು ನಾನು ಅನ್ನೋದು. ಏನ್ ಸಾಧಿಸಿದ್ದೀವಿ? ಯಾರಿಗೂ ಒಳ್ಳೇದ್ ಮಾಡೋದಕ್ಕೆ ಯಾತ್ರೆ ಮಾಡ್ತಾ ಇದೀವಿ? ಒಂದು ಕ್ಷೇತ್ರಕ್ಕೆ ಹೋದಾಗ, ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಸ್ಥಳ ಮಹಿಮೆ ಇರುತ್ತೆ, ಅಲ್ಲಿ ದೇವರು ಇರ್ತಾರೆ, ಆ ದೇವರ ಬಗ್ಗೆ ತಿಳ್ಕೊಳ್ಬೇಕು, ಆ ಸ್ಥಳ ಪುರಾಣಗಳನ್ನ ತಿಳ್ಕೊಳ್ಬೇಕು, ಅಲ್ಲಿಂದ ಏನಾದ್ರೂ ಕಲಿಬೇಕು, ಕಲ್ತ್ಕೊಳ್ಳುವಂತಹ ಒಂದು ಜ್ಞಾನವನ್ನ ಪಡ್ಕೊಳ್ಬೇಕು, ಅದನ್ನ ಅನುಭವಕ್ಕೆ ತಂದ್ಕೊಡ್ಬೇಕು, ಅದನ್ನ ಎಲ್ಲರಿಗೂ ತೋರಿಸ್ಬೇಕು. ಇದು ನಿಜವಾದ ತೀರ್ಥ ಯಾತ್ರೆಗಳ ಲಕ್ಷಣ ಅಥವಾ ಅದರ ಪ್ರಯೋಜನ, ಮಾಡಿದ್ದಕ್ಕೆ ಫಲ. ಸುಮ್ಮನೆ ಹೋಗಿ ಹೋಗಿ ಎದ್ದು ಬಿದ್ದು ಹೋಗ್ತಾರೆ. ಹೋದ ಮೇಲೆ ಯೋಚನೆ ಮಾಡಿ ನೋಡಿ, ಕೂತಲ್ಲಿಯೇ ಎಲ್ಲ ದೇವರನ್ನ ನೋಡ್ಬೋದು. ನಮ್ಮ ಮನಸ್ಸಿನಲ್ಲಿ ನಮ್ಮ ಮಕ್ಕಳಿಗೋ, ಗಂಡನಿಗೋ, ಹೆಂಡತಿಗೋ, ಅಪ್ಪ ಅಮ್ಮನಿಗೋ, ಅತ್ತೆ ಮಾವನಿಗೋ, ಬಂಧು ಬಳಗದವ್ರಿಗೋ ಒಳ್ಳೇದಾಗ್ಲಿ ಅಂತ ಹಾರಸಿಬಿಟ್ರೆ, ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿದ್ರೆ, ಆ ರೀತಿ ಹಾರೈಸಿದ್ರೆ ಅದಕ್ಕಿಂತ ಒಳ್ಳೇದೇನಿರುತ್ತೆ? ಭಗವಂತ ಎಲ್ಲ ಕಡೆನೂ ಇರ್ತಾರೆ. ಆದ್ರೆ ನಾವು ಈಗಿನ ಒಂದು ಸೌಕರ್ಯದಲ್ಲಿ ಎಲ್ಲವನ್ನ ನೋಡ್ಕೊಳ್ಬೇಕು. ನೋಡೋದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ನೋಡಿದ ಮೇಲೆ ನಾವೇನ್ ಕಲ್ತಿದ್ದೀವಿ, ಯಾರಿಗೋಸ್ಕರ ಹೇಳ್ಕೊಳಕ್ಕೋಸ್ಕರ ಅದೆಲ್ಲ ದರ್ಶನ ಮಾಡ್ಕೊಂಡ್ ಬಂದ್ವ? ಏನೇ ಯಾತ್ರೆಗಳು ಮಾಡಿದ್ರು 60 ವರ್ಷ ಅಷ್ಟೊತ್ತಿಗೆ ಮಾಡ್ಬಿಡ್ಬೇಕು. ಕೈ ಕಾಲುಗಳು ಗಟ್ಟಿ ಇರ್ಬೇಕಾದ್ರೆ. ವಯಸ್ಸಾದ ಮೇಲೆ ಮಾಡಕ್ ಹೋಗಿ ಇನ್ನೇನೋ ಅನಾಹುತಗಳನ್ನು ಮಾಡ್ಕೊಳ್ಳೋದಲ್ಲ. ಯಾರು ನೋಡಲ್ಲ ಅಂತಲ್ಲ, ಯಾರು ಕಳಿಸ್ಲಿಲ್ಲ ಅಂತ ಗೋಳಾಡ್ಬಾರ್ದು. ಹೋದ್ಮೇಲೆ ಈಗ್ಲಾದ್ರೂ ಸರಿ ಮಾಡ್ಕೊಳ್ಬೇಕು ನಮ್ಮ ಜೀವನವನ್ನ. ಆ ಕ್ಷೇತ್ರದ ಮಹಿಮೆಯ ರೀತಿನಲ್ಲಿ ಭಗವಂತ ಅಲ್ಲಿ ಕೊಟ್ಟಿರ್ತಕ್ಕಂಥ ಶಕ್ತಿ, ಅಲ್ಲಿ ಕೊಟ್ಟಿರ್ತಕ್ಕಂಥ ಜ್ಞಾನವನ್ನ ಅರ್ಥ ಮಾಡ್ಕೊಂಡು ಅದರಂತೆ ನಡ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ಒಂದು ಸಾರವನ್ನು ಕೊಟ್ಟು ಆ ಶಕ್ತಿಯನ್ನ ತುಂಬಿಸ್ಕೊಂಡು ಬಂದು ಅವ್ರಿಗೆ ಆಶೀರ್ವಾದವನ್ನ ಮಾಡ್ಬೇಕು, ಅಲ್ಲಿನ ಜ್ಞಾನವನ್ನ ಹಂಚಬೇಕು ಅಂತ ಪ್ರಬುದ್ಧವಾದ, ಉತ್ತಮವಾದ, ಉನ್ನತವಾದ ಆಲೋಚನೆಗಳು, ಜವಾಬ್ದಾರಿಯುತವಾದ ಮಾತುಗಳು, ಹಿರಿತನ ಅನ್ನೋದು ಬರ್ಬೇಕು. ಜ್ಞಾನ ಅನ್ನೋದು ಮನುಷ್ಯನಿಗೆ ಅಂತ ಒಂದು ಘನತೆಯನ್ನ ಕೊಡ್ತಕ್ಕಂಥದ್ದು, ಗೌರವನ ಕೊಡ್ತಕ್ಕಂಥದ್ದು, ಅದನ್ನ ಪಡ್ಕೊಂಡ್ ಬರ್ಬೇಕು. ಕಾಶಿಯನ್ನ ಒಂದ್ಸಲ ಸುತ್ತು ನೋಡಿದಾಗ, ಅಲ್ಲಿ ಗಂಗಾ ನದಿನಲ್ಲಿ ಘಾಟಗಳನ್ನ ನೋಡಿದಾಗ, ಈಗ ಹರಿಶ್ಚಂದ್ರ ಘಾಟ್ ಇರುತ್ತೆ, ಲಲಿತಾ ಘಾಟ್ ಇರುತ್ತೆ, ಹೀಗೆ ಬೇರೆ ಬೇರೆ ಘಾಟ್ಗಳಿರುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಆಗಿರ್ತಕ್ಕಂಥ ಅನುಭವಗಳೇನು, ಅದು ಯಾಕೆ ಆ ರೀತಿ ಇದೆ, ಎಷ್ಟೊಂದು ವಿಚಾರವನ್ನ ತಿಳ್ಕೊಳ್ಬೋದಲ್ವಾ. ಈ ಕೇದಾರ್ನಾಥ್, ಬದ್ರಿನಾಥ್ ಹೋದಾಗ ಎಷ್ಟು ಕಠಿಣ ಇರುತ್ತಲ್ವ ಹೋಗಿ ಬರೋದು. ಪರಮಾತ್ಮ ಅಲ್ಲೇ ಯಾಕೆ ಉಳ್ಕೊಂಡ, ಯಾಕೆ ಭಕ್ತರು ಅದೆಲ್ಲ ಅಷ್ಟು ಕಷ್ಟ ಪಟ್ಕೊಂಡು ಅಲ್ಲೆಲ್ಲ ಹೋಗ್ತಾರೆ, ಅಷ್ಟು ಕಷ್ಟ ಪಟ್ಕೊಂಡು ಹೋಗಿ ನೋಡ್ಕೊಂಡು ಬಂದ ಮೇಲೇನು, ಜೀವ ಉಳಿಸ್ಕೊಂಡು ಬಂದ ಮೇಲೇನು ಆ ಜೀವದ ಬೆಲೆ ಗೊತ್ತಾಗಲ್ವಾ? ಆ ಕ್ಷೇತ್ರದ ಮಹಿಮೆ ಗೊತ್ತಾಗೋದಿಲ್ವಾ? ಪಟ್ಟ ಪಾಡು ಕಷ್ಟ ಗೊತ್ತಾಗಲ್ವಾ? ಅದೆಲ್ಲ ನೋಡ್ಬಿಟ್ಮೇಲೆ ಇನ್ ಯಾವತ್ತೂ ತಪ್ಪುಗಳನ್ನ ಮಾಡಬಾರ್ದು, ಇನ್ನ ಒಂದು ಕೆಟ್ಟ ಮಾತು ಬಾಯಲ್ಲಿ ಬರಬಾರ್ದು. ಅಷ್ಟು ಪ್ರಬುದ್ಧವಾದ ಆಲೋಚನೆ, ಅಷ್ಟು ಶುದ್ಧವಾದ ಮನಸ್ಥಿತಿ, ಅಂತ ಕಲ್ಮಶರಹಿತವಾದ ಜೀವನವನ್ನ ನಾವು ಮಾಡ್ಬೇಕು. ಅದು ಯಾತ್ರೆಯ ಫಲ ಆಗಿರ್ಬೇಕು. ಯಾತ್ರೆ ಮಾಡಿದ್ದಕ್ಕೂ ಸಾರ್ಥಕ ಆಗಬೇಕು. ಸಣ್ಣ ಔಷಧಿ ಮಾತ್ರೆಯಿಂದನೂ, ಇಂಜೆಕ್ಷನ್ ಇಂದನೂ, ಸಿರಪ್ಪಿಂದನೂ ಆ ಕಾಯಿಲೆ ವಾಸಿ ಆಗುತ್ತೆ, ದೇಹದಲ್ಲಿ ಬದಲಾವಣೆ ಬರುತ್ತೆ ಅನ್ನೋದಾದ್ರೆ, ತೀರ್ಥಕ್ಷೇತ್ರಕ್ಕೆ ಹೋದಾಗ, ಯಾತ್ರೆಗಳನ್ನ ಮಾಡಿದಾಗ, ಅಲ್ಲಿನ ಮಹಿಮೆಯನ್ನ ತಿಳಿದಾಗ ನಮ್ಮ ಮನಸ್ಸಿನಲ್ಲಿ ಪರಿವರ್ತನೆ ಬರಬಾರ್ದು. ಅಷ್ಟಂತೂ ಆಗ್ಲೇಬೇಕಲ್ಲ. ಆಗ್ಲಿಲ್ಲ ಅಂದ್ರೆ ಯಾವ ಒಂದು ಪುರುಷಾರ್ಥಕ್ಕೆ ನಾವು ಯಾತ್ರೆಗಳನ್ನ ಮಾಡ್ಬೇಕು? ದುಡ್ಡಿದೆ ಅಂತ ಮಾಡುವಂಥದ್ದಲ್ಲ, ಅಥವಾ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮಾಡುವಂಥದ್ದಲ್ಲ. ಹೋದ ಮೇಲೆ ನಮಗೆ ಏನು ಒಳ್ಳೇದಾಗುತ್ತೆ, ಏನು ಒಳ್ಳೇದ್ ಮಾಡ್ಕೊಂತೀವಿ, ಮಾಡಿದ್ರಿಂದ ನಮ್ಗೆ ಮೋಕ್ಷ ಸಿಕ್ಬಿಡುತ್ತೆ, ಈ ಜನ್ಮ ಸಾರ್ಥಕ ಆಗ್ಬಿಡುತ್ತೆ ಹೇಳ್ಕೊಳಕ್ಕಲ್ಲ ಇದೆಲ್ಲ ಇರೋದು. ಅನುಭವಿಸೋದಕ್ಕೆ, ಅನುಭವ ತಂದುಕೊಂಡು ಅದರಂತೆ ಜೀವನ ಮಾಡೋದಕ್ಕೆ ಯಾತ್ರೆಗಳನ್ನ ಮಾಡ್ಬೇಕು. ಎಷ್ಟೊಂದು ಜನ ತಿರುಪತಿಗೆ ಹೋಗ್ತಾರೆ, ಬೆಟ್ಟ ಹತ್ಕೊಂಡು ಹೋಗ್ತಾರೆ, ಪದೇ ಪದೇ ದರ್ಶನ ಮಾಡ್ತಾರೆ. ಅದೇ ನೂಕುನುಗ್ಗಲು, ಅದೇ ಬೇಜಾರು, ಅದೇ ಕೋಪ, ಅದೇ ಹಿಂಸೆ. ಯಾಕೆ ಆ ಬೆಟ್ಟದ ಮೇಲೆ ಪರಮಾತ್ಮ ನಿಂತಿದ್ದಾನೆ, ಏನ್ ಹೇಳ್ತಾ ಇದ್ದಾನೆ ಭಕ್ತರೆಲ್ಲರಿಗೂ, ಯಾಕೆ ಅದ್ರ ಬಗ್ಗೆ ಯಾರು ಯೋಚನೆ ಮಾಡೋದಿಲ್ಲ. ಹೋದ ಮೇಲೆ ಅಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ ಮೇಲೆ ಅದರಂತೆ ಜೀವನ ಇರಬೇಕು. ಅಂತಹ ಒಂದು ಒಳ್ಳೆಯ ಆಲೋಚನೆ ಮಾಡಿ ಯಾವುದೇ ಒಂದು ದೇವಸ್ಥಾನ, ಒಂದು ತೀರ್ಥಕ್ಷೇತ್ರ, ಒಂದು ಯಾತ್ರೆ ಅಂತ ಮಾಡಿದ ಮೇಲೆ ಅದರಿಂದ ಒಳ್ಳೇದು ಆಗೋ ರೀತಿನಲ್ಲಿ ಕೆಟ್ಟದನ್ನ ಅಲ್ಲಿ ಬಿಡಬೇಕು, ಅಲ್ಲಿಂದ ಒಳ್ಳೇದನ್ನ ತಗೊಂಬರ್ಬೇಕು. ಅದನ್ನು ನಮಗೂ, ನಮ್ಮ ಕುಟುಂಬಕ್ಕೂ, ನಮ್ಮ ಮಕ್ಕಳಿಗೂ, ಮುಂದಿನ ಪೀಳಿಗೆಗೂ ಅಭಿವೃದ್ಧಿ ಆಗೋ ರೀತಿನಲ್ಲಿ ನಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಅದೊಂದು ಯಾತ್ರೆ, ಅದು ಯಾತ್ರೆ ಅಲ್ಲ, ಅದೊಂದು ಹವ್ಯಾಸ ತಾಣಗಳಾಗುತ್ತೆ ಅಥವಾ ಕಾಲಕ್ಷೇಪದ ಸ್ಥಳಗಳಾಗ್ಬಿಡುತ್ತೆ. ಆ ರೀತಿನೇ ಈಗ ಹೋಗ್ತಾ ಇರ್ತಕ್ಕಂಥ ಎಲ್ಲ ಸಮಯ ಇದೆ, ರಜಾ ಇದೆ, ಅಥವಾ ವಯಸ್ಸಿದೆ, ದುಡ್ಡಿದೆ, ಹೋಗಿ ಬರೋಣ. ಹೋದ್ಮೇಲೆ ಏನ್ ಕಲ್ತ್ವಿ, ಏನ್ ಬಿಟ್ವಿ, ಏನ್ ನೋಡಿದ್ವಿ, ನೋಡಿದ ಮೇಲೆ ಏನು ಅನುಭವ ಆಯ್ತು, ಏನು ಪರಿವರ್ತನೆ ಆಯ್ತು, ಅದ್ಯಾವುದು ಯಾರು ಯೋಚನೆ ಮಾಡ್ತಾ ಇಲ್ಲ.